ಹಬ್ಬದಲ್ಲಿ ನೋಡಿದ್ದೆ. ಊರಲ್ಲಿ ಹಬ್ಬ ದೇವಸ್ಥಾನ ಉದ್ಘಾಟನೆ ನೀವು ಇವ್ರ ಅಮ್ಮ ನೋಡಿದ್ದೆ ನಾನು.
ಗಿಡ ಇದ್ರೆ ಸಾಕು, ಅದ್ರೊಳಗೆ ಜಾಗ ಮಾಡ್ಕೊಂಬಿಟ್ರು.
ನಿಮ್ಮ ಮನೆಗೆ ಬಂದಾಗ ಅದು ಗ್ರೂಪ್ ಬಂತ ನಿಮ್ಮ ತಮ್ಮನ ಮನೆ ಆ ಸಂದಿಲ್ಲಿ ಗ್ರೂಪ್ ಇವತ್ತು ನೋಡಿದ್ದೆ.
ಹೌದೌದು, ಹಾ. ದನ ಕರಕ್ ಮೇಯಕ್ಕಂದ್ ನಾವು ಹೋಗ್ಲೇಬೇಕು.
ರವಿಯವರ ಸಹೋದರಿ ಸುಜಾತ ಅವ್ರನ್ನ ಕಾಡ್ಪ್ರಾಣಿ ಅಂತ ಚಿರತೆ ಹೊತ್ತೊಯ್ದು ಅದನ್ನ ಅವ್ರನ್ನ ಭಕ್ಷಣೆ ಮಾಡಿದೆ.
ನಾವು ಇಲ್ಲೇ ಇದ್ವಿ ಸಾಹೇಬ್ರು ಬಂದಿದ್ದೆ. ಇಲ್ಲ, ಅವ್ರ ಮನೆ ಹತ್ರ
ಇವತ್ತು ನನಗೆ ಅನಾಹುತ ಇರಲಿಲ್ಲ. ಇವತ್ತು ನಾನು ಆ ಒಂದು ಬಂದು ಇವತ್ತು ಅವ್ರ ಕುಟುಂಬಕ್ಕೆ ಸಂತೈಸಿ ಇವತ್ತು 50,000 ರೂಪಾಯಿನ ನಾನು ಮಕ್ಕಳುಗಳ ವಿದ್ಯಾಭ್ಯಾಸಕ್ಕೆ ಅಂತ ಕೊಟ್ಟಿದ್ದೀನಿ.
ಹ್ಞೂ. ಓಕೆ, ಬೇಕಾ ನಮ್ಮ ಹತ್ರ ಕಳಿಸಿ ಸರ್ ಒಂಚೂರು.
ಇದು ತುಂಬಲಾರದ ನಷ್ಟ. ಇವತ್ತು ನಮಗೆ ಭಾರಿ ದುಃಖ ಆಗ್ತಿದೆ. ಅಮಾಯಕ ಹೆಣ್ಮಕ್ಳು, ಏನು ಗೊತ್ತಿಲ್ಲ ಪಾಪ. ಏನೋ ಒಂದೇ ಒಂದು ಎಕರೆ ಜಮೀನಿದೆ. ಆ ಜಮೀನಲ್ಲಿ ಪಾಪ ಏನೋ ದನ ಮೇಸಕ್ಕೆ ಹೋಗೋರೆ. ಹತಾಚೂರಾಗಿ ಬಂದ್ಬಿಟ್ಟು ಹುಲಿ, ಸಿಂಹ, ಇದು ಸರ್ ಚಿರತೆ ಆ ಹುಡುಗಿನ ಬಲಿ ತೊಗೊಂಡಿದೆ. ಇವತ್ತು ಅವ್ರ ಮಕ್ಳುಗಳಿಗೆ ಪಾಪ, ಒಂದು ಹುಡುಗಿ ಡಿಗ್ರಿ ಓದ್ತಾ ಇದೆ, ಒಂದು ಹುಡುಗಿ PUC ಓದ್ತಾ ಇದ್ದಾನೆ. ಅವ್ರು ಇವತ್ತು ಅನಾಥರಾಗಿದ್ದಾರೆ. ಇವತ್ತು ನಾನು ಸರ್ಕಾರದ ಕೇಳೋಕ್ಕೆ ಇಷ್ಟಪಡ್ತೀನಿ, ಮುಂದಿನ ದಿನಗಳಲ್ಲಿ ಏನಿರ್ತಕ್ಕಂಥ ಮಕ್ಳುಗಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡು ಸರ್ಕಾರ. ಮತ್ತು ಮುಂದಿನ ದಿನಗಳಲ್ಲಿ ಯಾರಿಗಾರ ಈ ಮನೆ ಇರ್ತಕ್ಕಂಥ ಹೆಣ್ಮಗಳಿಗೂ ಒಬ್ಬ ಗಂಡು ಮಗುಗೆ ಯಾರಿಗಾರು ಸರ್ಕಾರಿ ಕೆಲಸ ಕೊಡಬೇಕು ಅಂತ ನಾನು ಇರ್ತಕ್ಕಂಥ ಸರ್ಕಾರನ ನಾನು ಆಗ್ರಹ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇವತ್ತು ಕಾಡು ಪ್ರಾಣಿಗಳು ನಾಡಿಗೆ ಬರ್ತವೆ. ಇವತ್ತು ಕಾಡು ಇಲ್ದಂತೆ ಮಾಡ್ತಾ ಇರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಕಾಡು ಇಲ್ದಂತೆ ಮಾಡ್ತಾರೆ. ಕಾಡನ್ನ ಎಲ್ಲನೂ ಕುಯ್ದು ಕಟ್ ಮಾಡಿ ಎಲ್ಲ ಮಾಡಿ ಇವತ್ತು ಹೊಲ ಮಾಡ್ಕೊಂಡು ಗದ್ದೆ ಮಾಡ್ಕೊಂಡು ಜಮೀನು ಮಾಡ್ತಾರೆ. ಅದಕ್ಕೋಸ್ಕರ ಕಾಡು ಪ್ರಾಣಿ ನಾಡಿಗೆ ಬರ್ತವೆ. ನಾಡಿಗೆ ಬಂದು ಹಿಂಗೆ ಅಮಾಯಕರುಗಳ್ನ ಬಲಿ ತಗೋತಾ ಇದ್ದಾವೆ. ಕಳೆದ ನಾನು ಶಾಸಕ ಸಂದರ್ಭದಲ್ಲಿ ಒಂದು ಮಗುನ, ನಮ್ಮ ನೆಂಟರ ಮಗುನೇ ಮಣೆಕುಪ್ಪೆನಲ್ಲಿ ಬಲಿ ತೊಗೊಂಡಿತ್ತು. ಇದಾಗಲೇ ಮೂರನೇ ಸಾವು ನಮ್ಮ ತಾಲೂಕಲ್ಲಿ ನಡೀತಾ ಇರ್ತಕ್ಕಂಥದ್ದು ಸಾವುಗಳು. ಇದ್ರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ತಗೋಬೇಕು. ಕಣ್ಣಲ್ಲಿ ಗುಂಡಿಕ್ಬೇಕು, ಸಾಯಿಸ್ಬೇಕು. ಅವ್ನು ಹಿಡಿದ್ಬಿಟ್ಟು ತಗೊಂಡೋಗ್ಬಿಡ್ತೀವಿ ಅಂದರೆ ತಿರ್ಗಾ ಪದೇ ಪದೇ ತಿರ್ಗಾ ಬಂದು ಊರಿಗೆ ಬಂದೇ ಬರ್ತವು. ಯಾವ ತಪ್ಪಿಸ್ಕೊಳ್ಳೋದು. ನಾಯಿ ಅಷ್ಟೇ, ಚಿರತೆನೂ ಅಷ್ಟೇ, ಎಷ್ಟೇ ದೂರ ಬಂದರೂ ಒಂದ್ಸಲ ಮನುಷ್ಯರ ರಕ್ತನ ಭಕ್ಷಣೆ ಮಾಡ್ತಂದ್ರೆ ತಿರ್ಗಾ ಪುನಃ ಅಲ್ಲಿಗೆ ಬರ್ತವೆ.
ಮುಂದೆ ಹಾಕ್ಬಿಟ್ರೆ ಅಲ್ಲಿಗೆ ಸಮ ಆಗ್ಬಿಡುತ್ತೆ. ಕೊಲ್ಲಬಾರ್ದು, ಎಲ್ಲೂ ಬಿಡಲೇಬಾರ್ದು ಪ್ರಾಣಿ ಅದು.
ಅವಕ್ಕೆ ವಿಧಿ ಇಲ್ಲ. ಅದೇ ಥರ ಈ ಥರ ಆಗೋದು ಬೇಡ ಅಂತ ನಾನು ಇವತ್ತು ಕೇಳ್ಕೊತೀನಿ. ಇವತ್ತು ಇರ್ತಕ್ಕಂಥ DC ಅವರನ್ನು ಇವತ್ತು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಇರ್ತಕ್ಕಂಥ ಇಲ್ಲೊಂದೇ ಅಲ್ಲ, ಎಲ್ಲ ಊರಿನಲ್ಲೂ ಎಲ್ಲ ಗ್ರಾಮ ಪಂಚಾಯತ್ ವ್ಯಾಪ್ತಿಗೂ ಒಂದೊಂದು ನೀವು ಬೋನ್ ಇಡಬೇಕು. ಯಾಕೆಂದರೆ ಎಲ್ಲ ಗ್ರಾಮ ಪಂಚಾಯತ್ ಇರತಕ್ಕಂಥ ಎರಡು ಬೋನು ಇಡೀ ತಾಲೂಕಿಗೆ ಸಂಚಲನ ಮಾಡಬೇಕಾಗಿದೆ. ಈಗ ನಮ್ಮ ಸಂಗ್ಲಾಪುರದಲ್ಲೂ ಇದೆ, ಮಣೆಕುಪ್ಪಲ್ಲೂ ಇದೆ, ಇಲ್ಲಿ ನೋಡಿದ್ರೆ ಅರೆಮನೆಯಲ್ಲಿದೆ, ಆ ಕಡೆ ಹುಲ್ಲಿಕಲ್ಲವೆ, ಎಲ್ಲ ಕಡೆ ಅವೆ. ಇಲ್ಲೇ ಅಂತ ಏನಿಲ್ಲ, ಸೀಗಳ್ಳಿ ಫಾರೆಸ್ಟಲ್ಲವೆ, ಬಾಣ್ಸಾಕ ಎಲ್ಲ ಕಡೆ ಇದ್ದೇ ಅವೆ.
ಬಾಣಸಾಗರ.
ತಣ್ಣಗೆ ನಾವು ಎಷ್ಟೋ ಸಲ ನೋಡಿ ಕಾರ್ ಹತ್ರ ಹೋಗ್ಬೇಕಾದ್ರೆ ನಮ್ಮ ಕಾರ್ ಎದುರುಗಡೆ ನೆಗೆದವೆ. ನಾಯಿಗಿಂತ ಜಾಸ್ತಿ ಆಗ್ತವೆ ಚಿರತೆಗಳು ಇವತ್ತು. ದಯವಿಟ್ಟು ನಿರ್ದಾಕ್ಷಿಣ್ಯ ಕ್ರಮ ತೊಗೊಳ್ಳಿ. ಆ ಚಿರತೆಯಿಂದ ಏನು ದೇಶ ಉದ್ಧಾರ ಆಗಬೇಕಲ್ಲ, ಕಣ್ಣಲ್ಲಿ ಹೊಡೆದಾಕಿ ಶೂಟ್ ಮಾಡಾಕಿ. ಆ ಚಿರತೆಯಿಂದ ಏನಾಗಬೇಕಾಗಿದೆ ಈಗ ನಮಗೆ? ಇರ್ತಕ್ಕಂಥ ನನ್ನ ನರಭಕ್ಷಕರು ನರ ಮನುಷ್ಯನ ಭಕ್ಷಣೆ ಮಾಡ್ತವೆ. ಇರ್ತಕ್ಕಂಥ ದನಗಳನ್ನ, ವಾತ್ಗಳನ್ನ, ಕುರಿಗಳನ್ನ ಭಕ್ಷಣೆ ಮಾಡ್ತವೆ. ದಯವಿಟ್ಟು ಕೂಡಲೇ ಇರ್ತಕ್ಕಂಥ ಸನ್ಮಾನ್ಯ ಅರಣ್ಯ ಇಲಾಖೆ ಮುಖ್ಯಮಂತ್ರಿಗಳು ಅಂತ ಈಶ್ವರ್ ಈಶ್ವರ್ ಖಂಡ್ರೆ ಅವರು ಇದ್ರ ಬಗ್ಗೆ ಕಾನೂನು ಕ್ರಮ ತಗೋಬೇಕು.
ಈಶ್ವರ್ ಖಂಡ್ರೆ.
ದಯವಿಟ್ಟು ನಿರ್ದಾಕ್ಷಿಣ್ಯ ಶೂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡೋಕ್ಕೂ, ಏನು ಈ ಸತ್ತಿರ್ತಕ್ಕಂಥ ಮನೆಗೆ ಒಂದು ಕುಟುಂಬಕ್ಕೆ ಒಬ್ಬ ಸರ್ಕಾರಿ ನೌಕರಿ ಕೊಡಬೇಕು ಅಂತ ನಾನು ಇವತ್ತು ಕಳ್ಕೊಳ್ಳಿ ಮನವಿ ಮಾಡ್ತೀನಿ. ಕೊಟ್ಟಿರ್ತಕ್ಕಂಥ ಏನು 20 ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರೆ 20 ಲಕ್ಷ ಸಾಲ 50 ಲಕ್ಷ ರೂಪಾಯಿ ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು 50 ಲಕ್ಷ ರೂಪಾಯಿ ಕೊಡಬೇಕು. ಜೀವ ಎಲ್ಲಿದ್ರೆ ಮತ್ತೆ ಬರೋದಿಲ್ಲ. ಅವ್ರ ಮಕ್ಕಳಿಗೊಂದು ಮುಂದಿನ ದಿನಗಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ದಯವಿಟ್ಟು ವಿದ್ಯಾಭ್ಯಾಸನ ಸಹಿತ ತಾವು ಸರ್ಕಾರ ನೋಡ್ಕೋಬೇಕು. ಅದರಿಂದ ನಾನು ಆಗ್ರಹ ಮಾಡ್ತಾ ಇದ್ದೀನಿ, ದಯವಿಟ್ಟು ಇರ್ತಕ್ಕಂಥ ರಾಜ್ಯ ಸರ್ಕಾರದಂತೆ ಮುಖ್ಯಮಂತ್ರಿಗಳಿಗೂ ಅಷ್ಟೇ, ಮತ್ತು ಅರಣ್ಯ ಮಂತ್ರಿಗಳಿಗೂ ಅಷ್ಟೇ, ಮತ್ತು ಜಿಲ್ಲಾಡಳಿತಕ್ಕೂ ಅಷ್ಟೇ ನಾನು ಕಳಕಳಿ ಮನವಿ ಮಾಡ್ತೀನಿ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ದಯವಿಟ್ಟು ಅನುಕೂಲ ಮಾಡಿಕೊಡಿ. ಮುಂದಿನ ದಿನಗಳು ನಾನು ಸಹಿತ ವಿದ್ಯಾಭ್ಯಾಸ ಸ್ವಲ್ಪ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳ್ತೀನಿ. ಇವತ್ತು ನನಗೆ ಇದು ಒಂದು ಭಾರಿ ವಿಷಾದಕರ ಸಂಗತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇನ್ನು ಮುಂದಿನ ದಿನಗಳಲ್ಲಿ ಅವ್ರ ಮನೆ ಕುಟುಂಬಕ್ಕೆ ಆ ದೇವರು ಭಗವಂತ ಶಕ್ತಿ, ದುಃಖ ಬರೋ ಶಕ್ತಿ ಕೊಡಲಿ ಅಂತ ಹೇಳಿ ನಾನು ಇವತ್ತು ಒಂದು ಸಾಂತ್ವನ ಹೇಳಕ್ಕೆ ಬಂದಿದ್ದೀನಿ ಇವತ್ತು. ಧನ್ಯವಾದಗಳು.
ಸರ್ ಗೊತ್ತಾಗಿದೆ ಸರ್, ಖಂಡಿತ ಮಾತಾಡ್ತೀನಿ
ಹಾಂ, ನಮ್ಮ ಫ್ರೆಂಡ್ ತಂಗಿನೇ ಸರ್. ಈಗ ದಯವಿಟ್ಟು ಏನು ಮಾಡ್ತೀವಿ ಎಲ್ಲಿ ಸರ್? ಈಗ ಒಂದು ಬೋನ್ ಇಟ್ಕೊಂಡು ಇಡೀ ತಾಲೂಕಿಗೆ ಓಡಾಡಿದ್ರೆ ಹೆಂಗೆ ಸರ್ ಈಗ?
ಸರ್. ಇಲ್ಲ ಸರ್, ನಮ್ಮಲ್ಲಿ ಸರ್ ನಮ್ಮ ತುರುವೇಕೆರೆ ಇದು ಸಂಬಂಧಪಟ್ಟಂತೆ 3 ಬೋನ್ ಇಡ್ಸಿದ್ದೀನಿ ಸರ್ ನಾನು.
ಸರ್ ಎರಡೇ ಇರೋದು ನನ್ನ ಎಲ್ಲ ಕೇಳಿ ನೋಡಿ.
ಜೊತೆಗೆ ಅಲ್ಲ ಈಗ ಸರ್ ಅದು ಮೊನ್ನೆ ಬಂದಿತ್ತಲ್ಲ ಸರ್ 2, ಒಂದು ಬನ್ನೇರುಘಟ್ಟ ಕಳಿಸ್ಕೊಟ್ಟಿದ್ವಿ ಸರ್, ಇನ್ನೊಂದನ್ನ ಮೈಸೂರು ಕಳಿಸ್ಕೊಟ್ಟು ಹಿಡಿದಿರೋದನ್ನ ಅಲ್ಲಿ ಕಳಿಸ್ಕೊಟ್ಟಿದ್ವಿ ಸರ್.
ಹಾಂ ಹಾಂ
ಅದ್ರಲ್ಲಿ 2 ಬೋನ್ ಹೋಗಿದೆ ಸರ್. ಈಗ ವಾಪಸ್ ಬರುತ್ತೆ ಸರ್, ಇವತ್ತು ಸಂಜೆ ಬರುತ್ತೆ, ಇದು ನಾಳೆ ಬೆಳಗ್ಗಿನ ಮತ್ತೆ ಹಾಕ್ಸ್ತೇನೆ ಸರ್ 2.
ಸರ್, ನೀವು ದಯವಿಟ್ಟು ಹೊಸ ಬೋನ್ ಮಾಡೋಕ್ಕೆ ಎಷ್ಟು ಕಾಸ್ಟ್ ಬರುತ್ತೆ?
ಎಷ್ಟಾಗುತ್ತೆ ಹೊಸ ಬೋನ್ ಮಾಡಕ್ಕೆ ಕೇಳ್ರಿ.
ಸರ್ ನಮ್ಮಲ್ಲಿ 66 ಬೋನ್ ಇದೆ ಸರ್.
ಅದೇ ಹೊಸ್ತು ಮಾಡಕ್ಕೆ ಎಷ್ಟಾಗುತ್ತಲ್ಲ?
ಅದು ಬೋನ್ ಏನ್ ಸಮಸ್ಯೆ ಇಲ್ಲ ಸರ್.
ಅಲ್ಲ, ಕಾಸ್ಟ್ ಎಷ್ಟಾಗುತ್ತೆ ಸರ್ ಒಂದು ಬೋನ್ ಮಾಡೋಕ್ಕೆ?
ಸರ್ ಒಂದು 2.5 to 3 lakhs sir.
ಈಗ
ಎರಡನೇ
ಸರ್ಕಾರ ಅಷ್ಟು ಲಾಸ್ ಆಗೈತಾ?
ಪ್ರಾಣದು ಇವತ್ತೇ ಎಷ್ಟಾಯ್ತು ಸರ್? ಪ್ರಾಣದ ಇದು ಎಷ್ಟಾಯ್ತು ಸರ್
ಅಲ್ಲ
ಸರ್ಕಾರದಲ್ಲಿ ಅಷ್ಟು
ಈಗ?
ಸರ್, ತಾವ್ ಹೇಳ್ತಿರೋದು ನಮ್ಗೆ ಅರ್ಥ ಆಯ್ತು ಸರ್.
ದುಡ್ಡಿನ ಕೊರತೆ ಐತಾ ಅಂತ ಕೇಳಿ.
ಏನು ಸರ್ ಈಗ ಮಾಡಿದ್ರೆ? ಹಾಂ
ಅಲ್ಲ ಸರ್, ಬೋನ್ಗಳು ನಮ್ಮಲ್ಲಿ ಸರ್ ಇಡೀ ನಮ್ಮ ತಿಪಟೂರು ಸಬ್ ಡಿವಿಷನ್ ಅಲ್ಲಿ 16 ಬೋನ್ ಇದೆ ಸರ್. ಬೋನ್ ಇಡ್ಸ್ಲಿಕ್ಕೆ
ನೋಡಿ, ನಿಮಗೆ ಫೋಟೋ ಹಾಕ್ತಲೇ ಇರ್ತೀವಿ. ಮೊನ್ನೆ ಇದರಲ್ಲಿ ಎಲ್ಲಿ ಬಾಣಸಂದ್ರ ಫಾರೆಸ್ಟ್ ಅಲ್ಲೊಂದು ಸಿಕ್ಕಿದೆ, ಅಲ್ಲೂ ಹಾಕಿದ್ರು, ಫೋಟೋ ಹಾಕಿದ್ರು, ಅದ್ರ ಬಗ್ಗೆ ಅಲ್ಲಿ ತೊಗೊಂಡು ಬೋನ್ ಇಡ್ಲಿಲ್ಲ. ಸೀಗಳ್ಳಿ ಫಾರೆಸ್ಟ್ ಒಂದು ಬತ್ತು, ಅದಕ್ಕೂ ಬೋನ್ ಇಡ್ಲಿಲ್ಲ. ಮತ್ತೆ ಉಲ್ಲೇಖರದು ಅಲ್ಲೂ ಇಟ್ಟರು, ಅಲ್ಲೂ ಕೊಡ್ಲಿಲ್ಲ. ಎಲ್ಲ ಫೋಟೋ ಹಾಕ್ತಾನೆ ಇರ್ತಾರೆ, ಅಲ್ಲಿ ತೊಗೊಂಡೋಗಿ ಇಡೋದೇ ಇಲ್ಲ. ಅವು ಒಂತವಿರವಲ್ಲ ಸರ್, ಗೊತ್ತಾ ಸರ್ ನಿಮ್ಗೇನು ಹೇಳಂಗಿಲ್ಲ. ನೀವು ಅರಣ್ಯ ಇದ್ರ ಬಗ್ಗೆ ಯಾವ ಥರ ಸಂಚಲನ ಮಾಡ್ತವೆ, ಯಾವ ಕಡೆ ತಿರುಗಾಡ್ತವೆ ಗೊತ್ತಿರ್ತದಲ್ಲ ನಿಮಗೆ. ಏನು sir,
yes sir, yes sir, yes sir,
ಒಂದು 30 ಬೋನ್ ಇಡೋಕೆ ಕೇಳೋಣ.
ದಯವಿಟ್ಟು ಒಂದು ಈ ಕಡೆ ಮೂರ್ನಾಲ್ಕು ಬೋನ್ ಎರಡು ಹಿಡಿದಿರಂತೆ.
30 30 ಬಿಡಬೇಕು.
ಪಂಚಾಯತ್ ಒಂದ ಎರಡು ಆರು
ಎಲ್ಲ ಊರಲ್ಲಿ ಪಂಚಾಯತಿಗೆ ಒಂದು
ಹಾಂ,
ನಿಮ್ಮ ಕೈಲಿ ಆಗಲಿಲ್ಲ
ಪಂಚಾಯತ್ ಒಂದು
ಸರ್
ಅಂತ ಹೇಳಿಕೆ ಕೊಡೋಕೆ ಹೇಳಿ, ನೀವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ರಿ.
ಪಂಚಾಯತಿ ಸರ್, ಪಂಚಾಯತಿ ಒಂದು ಇಡಿ
ಪಂಚಾಯತ್ ಒಂದು ಬೋನ್
ಸರ್ ವ್ಯವಸ್ಥೆ ಮಾಡ್ತೀನಿ ಸರ್, ತಾವು
ಮಾಡಿ ಸರ್,
ಅದನ್ನ
ಹೇಳಿದ್ಮೇಲೆ ನಾನು ಖಂಡಿತ ವ್ಯವಸ್ಥೆ
ದಯವಿಟ್ಟು ಮಾಡಿ.
ತಾಂಡಾಗ ದೂರ ಬಿಡಕ್ಕೆ ಹೇಳಿ, ತಿರ್ಗಾ ವಾಪಸ್ ಬರ್ತಾವ.
ಈಗ ಅವು ಯಾಕೆ ಸರ್ ವಾಪಸ್ ಬರಲ್ಲ ಅಂತ ಹೆಂಗ್ ಗ್ಯಾರಂಟಿ? ರೇಡಿಯೋ ಕಲರ್ ಹಾಕಿದ್ದೀರ, ಅದಕ್ಕೆ ಬರೋದಿಲ್ಲ ಅಂತೇಳಿ.
ಸರ್. ಅಲ್ಲ ಸರ್, ನಾವು ಸುತ್ತಮುತ್ತ ಸರ್ ಯಾವುದೇ ಕಾರಣಕ್ಕೂ ಇಲ್ಲಿ ಹಿಡಿದಿರ್ತಕ್ಕಂತ ಈ ಪ್ರಾಣಿಗಳ ಸರ್ ನೋಡಿ ಸರ್, ಈಗ ನಿಮ್ಗೆ ಬೇಕಾದ್ರೆ ಸಾಕ್ಷಿ ಸಮೇತ ಬನ್ನೇರುಘಟ್ಟಕ್ಕೂ ಬಿಟ್ಟಿದೀವಿ ಸರ್, ಮತ್ತೆ ಕೂರ್ಗಳ್ಳಿ ಮೈಸೂರು ಕೂರ್ಗಳ್ಳಿ ಪುನರ್ವಸತಿ ಕೇಂದ್ರ ಪ್ರಾಣಿಗಳು ಅಂದ್ಬಿಟ್ಟು ಅಲ್ಲಿಗೆ ಬಿಡ್ತೀವಿ ಸರ್.
ಸರ್ ಕರೆಕ್ಟ್ ಸರ್, ಪ್ರಾಣಿಗಳು ಸರ್, ಪ್ರಾಣಿಗಳು ಹೇಳ್ದಂಗೆ ಕೇಳಿ, ನಿಮಗೆ ಮೊನ್ನೆ
ವಾಪಸ್ ಬರ್ತಾವ, ಸೇರ್ಸ ತಿರ್ಗಾ ಅವನ್ನ.
ಸರ್
ಒಂದು ಸೀಗಲ್ ಅಂತ ಒಂದು ಬರ್ಡ್ ಬಂದಿದೆ.
ಹೇಳಿ.
ಸೀಗಲ್ ಅಂತ ಒಂದು ಬರ್ಡು ಕಾರವಾರ ಎಲ್ಲಿಂದ ಬಂತು ಅದು?
ಮೊನ್ನೆ ಇದು ಕಡಲೆ ಇದು ಕಾರವಾರದಲ್ಲಿ ಸಿಗ್ತದೆ ಸರ್, ಕಾರವಾರ ಸಿಗ್ತದೆ.
ಚೀನಾಯಿಂದ ಬಂತು.
ಹೌದು, ಚೈನಾದಿಂದ ಬಂದಿದೆ. ಹೌದು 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 ಹೌದು, ತಾವು ಹೇಳಿದ್
9,000 ಕಿಲೋಮೀಟರ್ ಬಂದಿದೆ. ಒಂದು ಪ್ರಾಣಿ, ಒಂದು ನಾಯಿ ಸರ್, ನಾಯಿನ ತಗೊಂಡೋಗ್ಬಿಟ್ಟು ನೀವು ರೋಡಲ್ಲಿ ನಡ್ಸ್ಕೊಂಡು ತೆಲ್ತೀರಿ, ನೀವು ಡೆಲ್ಲಿ ಬಿಟ್ಟು ಬನ್ನಿ, 1.5 ತಿಂಗಳು 3 ತಿಂಗಳು ವಾಪಸ್ ಬರ್ತದೆ.
ಚಿರತೆನೂ ಅಷ್ಟೇ, ಒಂದ್ಸಲ ಅದು ಭಕ್ಷಣೆ ಮಾಡ್ತು ಅಂತಂದ್ರೆ ಎಗೇನ್ ಅದು ಇನ್ನೊಂದ್ಸಲ ಅದು ಬಂದೇ ಬರ್ತದಿಲ್ಲ. ರಕ್ತದ ರುಚಿ ಕಂಡ ಮೇಲೆ ಅದು ಬಿಡಲ್ಲ ಅದು.
ಅದಕ್ಕೆ ಸರ್, ಎರಡು ಹಿಡಿದಿರ್ತಕ್ಕಂಥವನ್ನ ಎಲ್ಲೂ ಬಿಟ್ಟು ಕಾಡ್ಗೆ ಬಿಡ್ಲಿಲ್ಲ ಸರ್ ನಾವು ಅದನ್ನ.
ಶೂಟ್ ಮಾಡಾಕ ಯಾಕೆ? ಸರ್ಕಾರ ಒಂದು ಆರ್ಡರ್ ತರಲಿ, ಶೂಟ್ ಅಂಡ್ ಸೆಟ್ ಮಾಡಿ ಮುದ ಹೊಡೆದಾಕ್ಲಿ. ಯಾಕೆ ಅವಾಗ ನಿಮ್ಗೂ ತಪ್ಪು, ಅದು ತಪ್ಪು. ಯಾಕೆ ಸರ್ ಹಿಂಗೆ ಮಾಡ್ಕ? ಪ್ರಾಣಿದ ಏನು ಬರ್ಬೇಕಾದೇನು? ಹೊಲ ಉಳಕ್ ಬರ್ಬೇಕಾದ್ರೆ, ಹಾಲು ಕರೆಯಕ್ಕೆ ಬರ್ಬೇಕಾದ್ರಿಂದ ನಮಗೆ ಏನು ಬರ್ಬೇಕಾಗಿದೆ?
ಇಲ್ಲ, ಅಟೆಂಡ್ ಮಾಡ್ತೀವಿ.
ಸಾಯಕ್ಕೆ ಸಾಯಕ್ಸಿ ಅದಕ್ಕೇನಂತೆ. ದಯವಿಟ್ಟು ಈ ಕಡೆ ಒಂದು ಸ್ವಲ್ಪ ಟಾಸ್ಕ್ ಫೋರ್ಸ್ ಮಾಡೋ ಸ್ವಲ್ಪ ನೀವು ಒಂದು ಇದು ಮಾಡಿ ಹೇಳ್ತೀನಿ, ಒಂದು ಸ್ವಲ್ಪ ಕ್ಯೂಬಿಂಗ್ ಮಾಡಿಸಿ ಸರ್. ಕ್ಯೂಬಿಂಗ್ ಮಾಡಿಸಿ, ಕ್ಯೂಬಿಂಗ್ ಮಾಡಿ.
Yes sir, yes sir, yes sir, yes ಮಾಡಿಸ್ತೀನಿ sir.
Okay sir, okay. Cubing ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಸರ್ ಸ್ವಲ್ಪ ಎಲ್ಲ ಕಡೆ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಸರ್.